ಏನು ನೀವು ಎಷ್ಟು ಮಕ್ಕಳದಿರಿ, ನಿಮ್ಮೆಲ್ಲರಲ್ಲಿ ಒಂದೊಂದು ಪ್ರತಿಭೆ ಇರುತ್ತೆ. ಆ ಪ್ರತಿಭೆಯನ್ನ ಗುರುತಿಸ್ತಕ್ಕಂಥ ಕೆಲಸವನ್ನು ಯಾರು ಮಾಡ್ತೀವಿ ಅಂದ್ರೆ ನಾವು ಶಿಕ್ಷಕರು ಮಾಡ್ತೀವಿ. ಆ ಪ್ರತಿಭೆಯನ್ನ ಯಾರಲ್ಲಿ ಎಂಥ ಪ್ರತಿಭೆ ಐತಿ, ಯಾರಲ್ಲಿ ಹಾಡಾಡ್ತಕ್ಕಂಥ ಪ್ರತಿಭೆ ಇದೆ, ಯಾರಲ್ಲಿ ಡಾನ್ಸ್ ಮಾಡ್ತಕ್ಕಂಥ ಪ್ರತಿಭೆ ಇದೆ, ಯಾರಲ್ಲಿ ಕೋಲಾಟ ಆಡ್ತಕ್ಕಂಥ ಪ್ರತಿಭೆ ಇದೆ, ಕೋ ಯಾರಲ್ಲಿ ಕತೆ ಬರ್ತಕ್ಕಂಥ ಪ್ರತಿಭೆ ಇದೆ, ಯಾರಲ್ಲಿ ಆ ಖೋ ಖೋ ಆಟ, ಕಬಡ್ಡಿ ಆಟ ಇಂಥವುಗಳಲ್ಲಿದೆ, ಯಾರಲ್ಲಿ ಒಂದು ಮೂರ್ತಿಯನ್ನು ತಯಾರು ಮಾಡ್ತಕ್ಕಂಥದ್ದಿದೆ, ಇನ್ನು ಕೆಲವೊಬ್ಬರಲ್ಲಿ ಡ್ರಾಯಿಂಗ್ ಮಾಡ್ತಕ್ಕಂಥದ್ದು ಇರ್ತದೆ, ಕೆಲವೊಬ್ಬರಿಗೆ ಸಂಗೀತ ಅಂತಕ್ಕಂಥದ್ದನ್ನ ಪ್ರತಿಭೆ ಇರ್ತೈತಿ. ಅಂತಹ ಪ್ರತಿಭೆಗಳಲ್ಲಿ ಹಲವಾರು ರೀತಿ ಇರ್ತಕ್ಕಂಥ ಪ್ರತಿಭೆಗಳಿವೆ. ಆ ಪ್ರತಿಭೆಗಳನ್ನ ಗುರುತಿಸ್ತಕ್ಕಂಥ ಕೆಲಸವನ್ನ ನಾವು ಶಿಕ್ಷಕರಾಗಿರ್ತಕ್ಕಂಥವ್ರು ಮಾಡ್ತಾ ಇರ್ತೀವಿ. ಅಂತಹ ಒಂದು ಪುಣ್ಯದ ಕೆಲಸವನ್ನ ಇವತ್ತು ಜ್ಯೋತಿಲಕ್ಷ್ಮಿ ಮೇಡಮ್ ಅವರು ಮಾಡಿರ್ತಕ್ಕಂಥದ್ದು ನನಗೆ ಬಹಳಷ್ಟು ಹೆಮ್ಮೆ ಇರ್ತದೆ. ಅವರಿಗೆ ನಾನು ವಿಶೇಷವಾಗಿ ನಮ್ಮ ಶಾಲೆಯ ವತಿಯಿಂದ ಅವರಿಗೆ ತುಂಬ ಹೃದಯ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಯಾಕಂದ್ರೆ ರಜಾ ಅವಧಿಯಲ್ಲಿ ಮಗು ಏನಪ್ಪಾ ಅಂತಂದ್ರೆ, ರಜಾ ಅವಧಿಯಲ್ಲಿ ಮಕ್ಕಳು ಏನಪ್ಪಾ ಅಂತಂದ್ರೆ ಇವತ್ತು ಮೊಬೈಲ್ಗಳು, ಟಿವಿಗಳ ಪ್ರಭಾವ ಜಾಸ್ತಿ ಇರೋದ್ರಿಂದ ಆ ಮೊಬೈಲ್ಗಳನ್ನ ಹಿಡ್ಕೊಂಡು ಕುಂತ ಕುಂದಿರ್ತಕ್ಕಂಥದ್ದು, ಟಿವಿಗಳನ್ನ ನೋಡ್ತಕ್ಕಂಥದ್ದು, ಹೊರಗಡೆ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವ ಆಳಿದ ನಾಯಕರೇ ನಿಮಗಿದು ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ಗಾಯಕರೇ ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ. ಚಪ್ಪಾಳೆ ಚಪ್ಪಾಳೆ.